ಈಗ ನೋಡಿ, ಪ್ರಾಬ್ಲಮ್ ಎಲ್ಲಿದೆ, ಎಲ್ಲರನ್ನ ಒಂದೇ ಕಡೆ ಸಂಗ್ರಹಿಸ್ಬೇಕು.
ಹಾಂ ಸರ್. ಹಾಂ ಸರ್.
ನಮಗೆ ಪ್ರಾಬ್ಲಮ್ ಇರ್ತಕ್ಕಂಥ ರೀತಿಯಲ್ಲಿ ಅವ್ರು ಅಲ್ಲೇ ಇರ್ಬೇಕಂತ ಏನಿಲ್ಲ.
ಏನಿಲ್ಲ ಸರ್, ಹೌದು.
ಕೇಳಿಸ್ತದೆ ಎಲ್ಲರಿಗೆ? ಕೇಳಿಸ್ತಾ ಇದೆಯಾ? ನೀವು ಮಳೆಗಾಲ ಮುಗಿಯೋವರೆಗೆ ನಾನು ನಾವು ಸರ್ಪ್ರೈಸ್ ವಿಸಿಟ್ ಅನ್ನ ಬರ್ಬೋದು, ಅಥವಾ ನಮಗೆ ಮಾಹಿತಿ ಬಂದ್ರೆ ನೀವು ಅಲ್ಲಿ ಇಲ್ಲ ಅಂತಂದ್ರೆ ನಾವು ಕಠಿಣ ಕ್ರಮವನ್ನು ತಗೋಬೇಕಾಗ್ತದೆ. ಕೇಳಿಸ್ಕೊಳ್ಳಿ, ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಅದೇ ಇರೋದು. ನಾವು ಹೋದಾಗ ನಾವೇ ಹೋದ್ರೆ ನೀವೆಲ್ಲ ಲೇಟ್ ಬರ್ತೀರಿ. ಅಲ್ಲಿದೆ ಸರ್, ಗಾಡಿ ಸಿಕ್ಕಿದೆ, ಬೆಳಿಗ್ಗೆ ಆಗಿದೆ, ಮೀಟಿಂಗ್ ಇದೆ, ವಿ ಸಿ ಇದೆ. ದಯಮಾಡಿ ಆ ಥರ ಇದ್ರೆ ಡಿ ಸಿಗೆ ಮೊದಲೇ ತಿಳಿಸಿ. ಇದು ಇಂಪಾರ್ಟೆಂಟ್ ಇರ್ತಕ್ಕಂಥ ಸಮಯ ಇದೆ. ನಮ್ಮ availability, our physical presence of every government employee, every department aspect ಅಲ್ಲಿ ಇರಲೇಬೇಕು ನೀವು.
All department.
All ನಮಗಿರ್ತಕ್ಕಂಥ ಎಲ್ಲ ಇಲಾಖೆಯ ಮುಖ್ಯಸ್ಥರುಗಳು ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥವ್ರು ದಯಮಾಡಿ ನಿಮ್ಮ ನಿಮ್ಮ ಜವಾಬ್ದಾರಿಯನ್ನ ಹೆಡ್ ಕ್ವಾರ್ಟರ್ಸ್ ಇರಬೇಕು.
ಹೆಡ್ ಕ್ವಾರ್ಟರ್ಸ್
ನೀವು ತಾಲೂಕು ಬಿಟ್ಕೊಂಡು ಬಂದು ಇಲ್ಲಿ ಮಲಗೋದು, ನಾವು ಆಮೇಲೆ ನಾನು ಮುಲಾಜಿಲ್ಲಾರಾಗೆ ಕ್ರಮ ತಗೊಳ್ತೀನಿ. Then don't come to me. ಮಳೆ ಇದೆ, ನಿಮಗೆ ಅದು ಅರಿವು ಇರಬೇಕು, ನಿಮಗೆ ಸ್ವಲ್ಪ ಜಾಗೃತೆ ಕೂಡ ಇರಬೇಕು. ರಾತ್ರಿ ಮಳೆ ಆಗಿ ಮಳೆ ಆಗಿದ್ರೆ ಏನು ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬೇಕಂತ ಏನಿಲ್ಲ, ಸ್ವಲ್ಪ ಜಲ್ದಿನೂ ಹೋಗ್ಬೋದು ನೀವು. ಒಂದ್ ದಿವಸ ಜಲ್ದಿ ಹೋದ್ರೆ ಏನಾಗೋದಿಲ್ಲ, ಅಥವಾ ಒಂದ್ ದಿವಸ ಜಲ್ದಿ ಲೇಟ್ ಬಂದ್ರು ಕೂಡ ಏನಾಗೋದಿಲ್ಲ. Your presence is very much important. ಕೇಳಿಸ್ತದೆ ಎಲ್ಲರಿಗೆ? ರೇ ಬಿ ಅವರೇ, ಡಿ ಡಿ ಪಿ, ನೀವು ಅಲ್ಲಿ ಹೋದ್ರೆ ನೀವೇ ಲೇಟ್ ಬರ್ತೀರಿ ಎಲ್ಲ ಕಡೆ. ಹಾ,
ಕೌನ್ಸಿಲಿಂಗ್ ಇತ್ತು ಸರ್, ಅದ ಬಿ ಅವರು ಬಂದಿದ್ರು ಸರ್ ಅಲ್ಲಿ.
ಕೌನ್ಸಿಲಿಂಗ್ ಇದ್ರೆ ಏನಾಯ್ತದು? ನೀವು ಇರ್ಬೇಕಂತ ಕಂಪಲ್ಸರಿ ಇದೆಯಾ?
ಹೌದು ಸರ್, ಕಂಪಲ್ಸರಿ ಇರಬೇಕಂತಲೇ ಅವರು ಡೈರೆಕ್ಷನ್ ಕೊಟ್ಟರು ಸರ್ ಆಯುಕ್ತರು. ಅದಕ್ಕಾಗಿ ಹ್ಞೂ ಸರ್, ನಾ ಬರ್ತೇನೆ sir.
But anyway, I I you are justifying it, I not not disagreeing with it.
ಹೌದು sir.
But henceforth ನಾವು ಬರ್ತೀವಿ, ಶಾಸಕರು ಕರೀತಾರೆ, ಎಲ್ಲೇ ಬಂದಾಗ ನೀವೆಲ್ಲ ಇರ್ಬೇಕು, ಅಲ್ಲಿ ಅಟೆಂಟಿವ್ ಆಗಿರಿ ದಯಮಾಡಿ.
ಹೌದು.
ಆಮೇಲೆ ನಮ್ಮ ಟೂರ್ ಪ್ಲಾನ್ ಕೊಡ್ತದೆ, ನೀವೆಲ್ಲ ಬರಂಗಿಲ್ವಾ? ನೀವು ನಿಮಗೆ ಸ್ಪೆಷಲ್ ಆಗಿ ಹೇಳಿ ಕಳಿಸ್ಬೇಕೇನ್ರಿ? ಇನ್ನು ಮುಂದ್ಗಡೆ every visit when I come somewhere other will be travelling. Every department head without ಏನೋ ನಾವು ಇನ್ನೊಂದ್ಸರಿ ಹೇಳೋದು ಲೇಟ್ ಯಾಕೈತೆ ಅಂತ ಕೇಳಿಸ್ಕೊಂತ ಕೆಲಸ ಮಾಡಕ್ ಹೋಗ್ಬೇಡಿ ದಯಮಾಡಿ. If there is genuine problem I understand. ಅಣ್ಣ, ನಿಮ್ಮ ಮಾಹಿತಿ ಈಗ ನೀವೊಂದು ಟಾಸ್ಕ್ ಫೋರ್ಸ್ ಕಮಿಟಿ ತರ ಎಲ್ಲ ಇಲಾಖೆಯವರು ಸೇರ್ಬಿಟ್ಟು ಇದು ಮಾಡಿ ಅಮ್ಮ. How many people we can really deploy in this situations? One is wherever there a danger of life, one task force committee ಮಾಡಿ. Wherever we feel, because ಸ್ವಲ್ಪ ನಮಗೆ already heads on we have got bit idea ಅಲ್ಲ, but still you review it ನಾವು.
sir already ಇದೆ sir.
If it is there, ಯಾರು ಇಲ್ಲಿ ಚೆಕ್ ಮಾಡಿ ಹೇಳಿ. ಟಾಸ್ಕ್ ಫೋರ್ಸ್ ಎಲ್ಲಿದೆ ನಮ್ದು?
ಸರ್, ತಾಲೂಕ್ ಲೆವೆಲ್ ಟಾಸ್ಕ್ ಫೋರ್ಸ್ಗೆ tahsildar will be the head of chair ಇರ್ತಾರೆ sir.
Correct, but who are how many people has got, where is his team?
ಹೇಳಿ.
Random ಆಗಿ ತಗೊಳ್ಳಿ ಫೋನ್ ಕಾಲ್. ಎಸ್, ಚೆಕ್ ಮಾಡಿ. ಒಂದು ಪಿ ಡಿ ಹಚ್ಚಿ ಇಲ್ಲಿ. ನೀವೆಲ್ಲ ನಿಮ್ ನಿಮ್ ಒಬ್ಬೊಬ್ಬರಿಗೆ ಹಚ್ಚಿದ್ರೆ ಪಿ ಡಿ ಚೆಕ್ ಮಾಡಿ ನೋಡೋಣ.
ತಾಲೂಕ್ ಪಂಚಾಯತಿ ಇವುಗಳು ತೋಡಿ.
Check ಮಾಡಿ ಎಲ್ಲ who is not in the situation where is suppose to be ನಾವು ಅವ್ನು ಸಸ್ಪೆಂಡ್ ಮಾಡಿ. ಸುಮ್ಮನೆ ಹೇಳ್ತಾರೆ. ಒಬ್ಬ ಪಿ ಡಿ ಒ ಗ್ರಾಮ ಪಂಚಾಯತ್ ಸೆಕ್ರೆಟರಿಗಳು ಕರೆಕ್ಟ್ ಆಗಿದ್ರೆ ಈ ಸಮಸ್ಯೆಗಳು ನಮ್ಗೆ ಅರ್ಧ ಕಮ್ಮಿ ಆಗ್ತವೆ. They don't attend only. ನಿಮ್ಮ ನಿಮ್ಮ ವಿಡಿಯೋಗಳಿಗೆ ಹಚ್ಕೊಡು. ಮೊದ್ಲೇ ಹೇಳಿ ಎಲ್ಲಿದೆ ಅಂತ ಹೇಳಕ್ ಹೋಗ್ಬೇಡ್ರಿ. ಹಲೋ, ಎಲ್ಲಿದೆ ಅಮ್ಮ ತಾಯಿ? ಪಕ್ಕ ಅಲ್ಲಿ ಆಫೀಸ್ನಲ್ಲಿ ಇದ್ದೀರಾ? ಮಳೆ ಮುಗಿಯೋವರೆಗಮ್ಮ ನೀವು ಜಾಗ ಬಿಟ್ಟು ಎಲ್ಲಿ ಕದ್ಲಂಗಿಲ್ಲ, ನೀವು ಅಟೆಂಟಿವ್ ಆಗಿರ್ಬೇಕು. ಚೆಕ್ ಮಾಡೋಣ ಮತ್ತೆ. ಹಲೋ, ಎಲ್ಲಿದೆಯಮ್ಮ ನೀನು? ಯಾವ ಪಂಚಾಯತಿ? ಪಕ್ಕನಾ? ಅಲ್ಲಿ ಜನ ಇಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಫೋನ್ ಮಾಡಿದ್ ನಾವು. ಎಷ್ಟು ಗಂಟೆಗೆ ಹೋಗಿದ್ರಿ ನೀವು ಆಫೀಸಿಗೆ? ಎಷ್ಟು ಗಂಟೆಗೆ ಇರ್ಬೇಕು ನೀವು? ಮತ್ತೆ ಹತ್ತುವರೆಗೆ ಯಾಕೆ ಹೋಗಿರಿ? ಏನಕ್ಕಮ್ಮ ಲೇಟ್ ಹೋದ್ರಿ? ಮಳೆ ಆಯ್ತಂದ್ರೆ ಮತ್ತೆ ಅರ್ಧ ತಾಸು ಜಲ್ದಿನೇ ಮನೆ ಬಿಡ್ಬೇಕಲ್ಲ. Henceforth you should be on time. ನೀವು ಹೇಳ್ಕೊಟ್ರಿ ಎಲ್ಲ ಕರೆಕ್ಟ್ ಇರಕ್ಕೆ ಹೆಂಗಿದೆ? ಹಲೋ, ಎಲ್ಲಿದ್ದೀರಿ ನೀವು? ಹುಬ್ಬಳ್ಳಿ ತಾಲೂಕು ಇದ್ದೀರಿ ನೀವು. ನೀವು ಇರ್ಬೇಕೆಲ್ಲಿ ಈಗ? ಅಲ್ರಿ, ನೀವು ಇರ್ಬೇಕೆಲ್ಲಿ? ನಿಮ್ ಗ್ರಾಮ ಪಂಚಾಯತ್ ಇರೋದಲ್ರಿ? ಅಲ್ಲಿದ್ದೀರಾ? ಪಕ್ಕ ಕೈ ಹತ್ರ ಕಾಣ್ತದೆ ಇಲ್ಲಿಂದ? ಇದರ ಕರೆಕ್ಟ್ ಆಗಿ? ಹಲೋ, ನೀವು ಅವರಿಗೆ ಆಫೀಸ್ನಲ್ಲಿ ಫೋನ್ ಹಚ್ಚಿರ ಹೆಂಗ್ರಿ? ಹಲೋ, ಇಷ್ಟು ಲಾಟಿ ನಮ್ಗೆ ಕರೆಕ್ಟ್ ಇರ್ಬೋದಾ? ಹಲೋ, ಏ ಎಲ್ಲಿದ್ದೀರಿ ನೀವು? ಹಾ, ಪಕ್ಕನಾ? ಹಂಡ್ರೆಡ್ ಪರ್ಸೆಂಟಾ? ಜಿ ಪಿ ಎಸ್ ಫೋಟೋ ಈಗ ಬೇಡ, ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಅಂದ್ರೆ ಬೇಡ, ನೋಡೋಣ ಚೆಕ್ ಮಾಡಿ, ಇನ್ನೊಂದು ಟೈಮ್ ಚೆಕ್ ಮಾಡ್ತೀನಿ ನಾನು. ಹ್ಮ್ ಅಲ್ಲ, ನೀವು ಇವ್ರಿಗೆ ಮೊದ್ಲೇ ನೀವು ಕರೆಕ್ಟಾಗಿ ಹೇಳಿರ ಹಿಂಗೆ ಇವರಿಗೆ? ನೀವು ಯಾವ್ದಾದ್ರು ಲಾಟ್ರಿ ಹಾಕ್ರಪ್ಪ, ಬೇರೆ ಪಂಚಾಯತಿ ಹೆಸರು ಹೇಳಿದ್ರು ತೆಗೀರಿ ನೀವು ನಿಮ್ಮ ಹೆಸರು. ಹಲೋ, ಏ ಎಲ್ಲಿದ್ದೀರಿ ನೀವು?
ಮೋರಬ್ ಹಚ್ಚ್ರಿ, ಮೋರಬ್
ಗ್ರಾಮ ಪಂಚಾಯತ್ ಇದ್ದೀರಾ? ನೀವು ವಿಲೇಜ್ ಅಕೌಂಟ್ ತಾನೇ ನೀವು?
ಮೋರಬ್ ಪಿ
ಎಲ್ಲಿರ್ಬೇಕು ನೀವೀಗ? ರ್ಯಾಂಡಮ್ ಲಾಟ್ರಿ ಹಾಕಿ ಸರ್, ಇದೇನು ಎಲ್ಲ ಕರೆಕ್ಟ್ ಪರ್ಫೆಕ್ಟ್ ನಿಮ್ಗೆ?
ಏರೆ ಗುದ್ದಿಹಾಳ್.
ನನ್ ನಂಬ್ಲಾರಕ್ ಆಗ್ತಾ ಇಲ್ಲ, ನನಗೆ ಖುಷಿ ಆಗ್ತಾ ಇದೆ, ಆದ್ರೂ ನಂಬಿಕೆ ಇಲ್ಲ, ಖುಷಿ ಆಗ್ತಾ ಇದೆ. ನೀವು ಇಲ್ಲಿವರೆಗೆ ಹೇಳ್ಕೊಟ್ರಿ ಅವ್ರಿಗೆ ಎಲ್ಲಿದ್ದಾರೆ? ಏ ಶೆಟ್ರೆ, ಎಲ್ಲಿದ್ದೀರಿ ನೀವು? ಎಲ್ಲಿದ್ದೀರಿ ಶೆಟ್ರೆ? ಪಕ್ಕ ಉಪಾಧ್ಯಕ್ಷರು ಮುಂದೆ ಇದಾರಾ? ಕೊಡ್ರಿ ನಿಮ್ಮ ಉಪಾಧ್ಯಕ್ಷರು ಕೊಡ್ರಿ.
ಪಿ ಡಿ ಇದ್ದಾರೇನ್ರಿ ಅಲ್ಲಿ? ನೀವು ಅಲ್ಲೇ ಇದ್ದೀರಾ? ಎಲ್ಲ ಹುಬ್ಳಿ ಪಿಕ್ಚರ್ ಬಂದ್ರ ಅಂತ ಹೇಳಿದ್ರೆ ಯಾರು? ಪಕ್ಕ ಅಲ್ಲ? ರೆಗ್ಯುಲರ್ ಬರ್ತಾರ ಪಿ ಡಿ ಅವರು? ರೆಗ್ಯುಲರ್ ಇದ್ದಾರಾ? ಬಟ್ ರೆಗ್ಯುಲರ್ ಇದ್ದಾರಾ? ಹಲೋ, ಎಲ್ಲಿದ್ದೀರಿ ನೀವು? ಎಲ್ಲಿ ಹೊರಗೆ ಇದ್ದೀರಿ? ನಾವು ನಿಮ್ಮ ಹಿಂದೆ ತಿರುಗಿ ಉಲ್ಟಾ ತಿರುಗಿ ನೋಡೋಣ. ಕಂಪ್ಯೂಟರ್ ಮುಂದಿದ್ದೀರಾ? Surprise anyway, I am glad, I am happy. Surprise ಚೆಕ್ನಲ್ಲಿ ಎಲ್ಲರೂ ಅವರವರ ಸ್ಥಾನದಲ್ಲಿದ್ದಕ್ಕೆ ಖುಷಿಯಾಗಿದೆ.